Hi hello friend, welcome back to my channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಕಾವ್ಯ ರಾಜೇಶ್ ಅಂತ ನನ್ನ ಯೂಟ್ಯೂಬ್ ಚಾನಲ್. ಹಾಗೆ ವರಲಕ್ಷ್ಮಿ ಹಬ್ಬದ ದಿವಸ ಗುರುವಾರ ದಿನ ಇದ್ದು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಇನ್ನೇನು ನನ್ನ ಕೆಲಸ ಎಲ್ಲ ಮಾಡ್ಕೊಬೇಕಲ್ವ. ಇದು ಫಸ್ಟ್ ನಾಳೆ ಅಷ್ಟೊತ್ತಿಗೆ ಎದ್ದು ಪೂಜೆ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇನ್ನು ಇವತ್ತೇ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಫಸ್ಟು ಎಲ್ಲ ದೇವ್ರ ಪಾತ್ರೆ ಎಲ್ಲ ತೆಗೆದು ಸೈಡ್ಗೆ ಇಟ್ಟು ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಬೇಕು. ದೇವ್ರ ಫೋಟೋಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಡಬೇಕಾಗುತ್ತೆ. ನಾಳೆ ಅಂದರೆ ಆಗೋದೇ ಇಲ್ಲ. ಇವತ್ತೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಅಷ್ಟೊತ್ತಿಗೆ ಬೇಗನೆ ಪೂಜೆ ಮಾಡ್ಬೋದು, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಬೋದು. ಹಾಗೆ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲನೂ ಸಿಗಲಿ ಕೇಳ್ಕೊತ, ಎಲ್ಲರ ಮನೆಯಲ್ಲೂ ಯಾವುದೇ ಥರ ತೊಂದರೆ ಆಗದೆ ಹಬ್ಬ ಚೆನ್ನಾಗಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನಷ್ಟು ಹೆಚ್ಚಾಗಲಿ, ಚೆನ್ನಾಗಾಗಲಿ ಹಬ್ಬ ಅಂತ. ಹಾಗೆ ನಾನು ಮಾಡ್ತಾ ಇರೋದು ಎರಡನೇ ಸಲ ಹಬ್ಬ ಇದು. ಫಸ್ಟ್ ಸತಿ ಮಾಡಿರೋ ನಮ್ಮ ಹಳೆ ಮನೇಲಿ ಮಾಡಿದ್ದೆ. ಬ್ಲೌಸ್ ಪೀಸಲ್ಲಿ ನಾನು ದೇವ್ರನ್ನ ಕೂರಿಸಿದ್ದು. ಆದರೆ ಈ ಸಲ ಸ್ವಲ್ಪ ಗ್ರ್ಯಾಂಡಾಗೆ ಕೂರಿಸೋಣ ಅಂತ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಐಡಿಯಾ ಅಷ್ಟಿಲ್ಲ, ಯಾವ ಥರ ಮಾಡೋದು ಏನು ಅಂತ ಸ್ವಲ್ಪ ಕಷ್ಟನೇ ಆಯಿತು ನನಗಂತೂ. ಯಾವ ಬ್ಲೌಸು ಸೀರೆ ಉಡ್ಸೋದೆಲ್ಲ ಟ್ರೈ ಗೊತ್ತಿಲ್ಲ ನಾ ಅಷ್ಟಾಗಿ. ನೋಡೋಣ, ಫಸ್ಟ್ ಟೈಮ್ ಮಾಡ್ತಿರೋದು, ಯಾವ ಥರ ಬರುತ್ತೆ ಏನು ಅಂತ ನೋಡಬೇಕು. ಉಡ್ಸಿದ ಮೇಲೆ ಗೊತ್ತಾಗುತ್ತೆ. ಈ ಸೀರೆಯಲ್ಲಂತೂ ಸರಿಯಾಗಿ ನೆರಿಗೆ ಇಡೋದಕ್ಕೆ ಆಗ್ತಿಲ್ಲ. ಒಂದು ಕಡೆ ಸೀರೆ ಇಟ್ಕೊಂಡ್ರೆ ಇನ್ನೊಂದು ಕಡೆ ಜಾರ್ತಾನೆ ಇದೆ. ಸೀರೆ ಅಷ್ಟೇನು ಚೆನ್ನಾಗಿಲ್ಲ. ಬಟ್ಟೆ ಪಿನ್ ಹಾಕ್ತಿದ್ರೆ ಆ ದಾರ ಎಲ್ಲ ಬಂದ್ಬಿಡೋದು, ಹಾಕೋದು ತೆಗಿಯೋದು ಇದೇ ಆಗೋಯ್ತು. ಅದ್ರಲ್ಲಿ ಬೇರೆ ಆ ದಾರ ಅರ್ಧ ಅರ್ಧ ಕಟ್ಟಾಗ್ತಿತ್ತು ಪಿನ್ ಹಾಕ್ತಿದ್ರೆ. ಸೀರೆ ಅಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ತೊಗೊಂಡಿದ್ದಾಯ್ತು ನೋಡಿ. ಇಲ್ಲಾಂದರೆ ಟೈಮ್ ಇದ್ದಿದ್ರೆ ಚೆನ್ನಾಗಿರೋದು ನೋಡಿ ತೊಗೊಬೋದಾಗಿತ್ತು. ಅದ್ರಲ್ಲಿ ಬೇರೆ ಯಾರ ಸಪೋರ್ಟು ಇಲ್ಲ, ಒಬ್ಬಳೇ ಮಾಡಬೇಕು. ಅಲ್ಲಿ ಅಡುಗೆ ಮಾಡಬೇಕು, ಇಲ್ಲ ದೇವ್ರ ಕೆಲಸ, ದೇವ್ರ ಪೂಜೆ ಅಂತ ಇದೆಲ್ಲ ನೋಡ್ಕೊಬೇಕು, ಬಂದವ್ರು ಊಟ ಬಡಿಸ್ಬೇಕು, ಇದೇ ಆಗೋಯ್ತು ನನ್ನ ಕೆಲಸ. ಯಾರಾದರೂ ಇಬ್ಬರು ಮೂರು ಜನ ಇದ್ರೂ ಬೇಗ ಬೇಗ ಆಗೋದು ಕೆಲಸ. ಆದರೆ ಬೆಳಿಗ್ಗೆ ಒಂದು ಸ್ಕೂಲ್ಗೆ ಮಕ್ಕಳು ಕಳಿಸ್ಬಿಟ್ಟು ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆ ಆಯಿತು, ಇನ್ನು ಇದನ್ನೇ ರೆಡಿ ಮಾಡ್ತಿದ್ದೀನಿ ನಾನು. ಅದರಲ್ಲೂ ನನ್ನ ಮಗಂದೊಂದು ತಲೆನೋವು, ಅದೇನು ಇದೇನು ಅಂತ ಕೇಳ್ತಾನೆ ಇದ್ದ. ಯಾವಾಗಲೂ ಬಂದಿದ ತಕ್ಷಣ ನಿದ್ದೆ ಹೋಗೋವನು ಇವತ್ತೇನೋ ಮುಂದೆನೇ ಕೂತ್ಕೊಂಡು ಆಟ ಆಡ್ಕೊಂಡು ಕೂತ್ಕೊಂಡಿದ್ದೆ. ಅವ್ನು ಸುತ್ತ ಆಟ ಆಡೋಕ್ಕೇನು ಅಂತ ಎಲ್ಲ ಕಾಣಿಸ್ತಿದೆಯಲ್ಲ, ಅದಕ್ಕೆ ಅವ್ನು ನಿದ್ದೆನೂ ಬರಲಿಲ್ಲ. ತರಲೆ ತಿಮ್ಮಣ್ಣ, ನಂದೇ ಒಂದು ಟೆನ್ಷನ್ ಆದರೆ ಅವನದೇ ಒಂದು ಟೆನ್ಷನ್ನು.
ఏ
ಸುಮ್ಮನೆ ಇರಲಿಲ್ಲ ಅವನು. ಅವರಪ್ಪ ಬರೋ ಗಂಟನ ಆಮೇಲೆ ಬಂದು ಟ್ಯೂಷನ್ ಕರ್ಕೊಂಡು ಹೋದ್ರು.
ఏమి
అదే పెంచిన
ಪೇಂಟಿಂಗ್
ఇక్కడ ఏమిది? ఇదే ఇదే.
ಅವತ್ತು ಮುಟ್ಟ ಇట్లా. ಧನುಮ ಪಿನ್ನ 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 ಯಾಡುಂದ ಸೂಡಿ ಪಿನ್ನ ಎತ್ಕ ಪೋಹಾ.
ఏంగా?
ಪಿನ್ನ ಎತ್ಕಪ್ಪ ಮನೆ ಉಮ್ಮ పెట్టు నీకు.
ಗದರಿದ್ರೆ ಏನು ಕೆಲಸನೂ ಮಾಡಲ್ಲ. ಈ ಥರ ನೈಸ್ ಮಾಡಿ ಅವರಿಂದ ಕೆಲಸ ಮಾಡಿಸ್ಕೊಬೇಕು, ಇಲ್ಲ ಅಂದರೆ ಹತ್ಕೊಂಡು ಕೂತ್ಕೊತಾರೆ. ನಾವು ಯಾವ ಕೆಲಸ ಮಾಡಬೇಡ ಅಂತ ಹೇಳ್ತೀವೋ ಅದನ್ನೇ ಮಾಡ್ತಾರೆ, ಹೇಳಿದ ಮಾತೇ ಕೇಳಲ್ಲ. ಸರಿ, ನನಗೆ ಹೊಟ್ಟೆ ಹಸಿವು ಆಗ್ತಿತ್ತು ಅಂತ ನಾಲ್ಕು ಗಂಟೆ ಮೇಲೆ ಊಟ ಮಾಡಿದ್ದಾಯಿತು. ಬೆಳಗಿಂದ ನಾಷ್ಟನೂ ತಿಂದಿರಲಿಲ್ಲ. ಸರಿ ಅಂತ ಇನ್ನು ತಾತ ಹೋಟೆಲಿಂದ ಚಪಾತಿನೂ ಮತ್ತು ಸಾರು ಹೇಗೋ ಇತ್ತು, ಸಾಂಬಾರು ಅವರಕ್ಕೆ ಸಾಂಬಾರು ಮಾಡ್ಕೊಂಡಿದ್ದೆ. ಬೆಳಗ್ಗೆನೇ ಈ ಥರ ಕೆಲಸ ಆಗ್ಬಿಡುತ್ತೆ, ಲೇಟ್ ಆಗ್ಬಿಡುತ್ತಲ್ಲ ಅಂತ ಫಸ್ಟೇನೆ ನಾಷ್ಟ ಮಾಡ್ತಿದ್ದಂಗೆ ಸಾಂಬಾರು ರೆಡಿ ಮಾಡಿದ್ದೆ.
ತಟ್ಟೆ
ತಟ್ಟೆಯಲ್ಲಿ ಹಾಕೊಂಬಂದು ಇಟ್ಟಿದ್ದೇನೆ. ಸಾರು ಚಪಾತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅವನೇ ಯಾವಾಗೋ ಒಂದು ಹೊಟ್ಟೆ ಹಸಿವು ತಿಂದಿದ್ದಾಯಿತು. ಇನ್ನು ಬ್ಲೌಸ್ ಪೀಸ್ ಅಂತೂ ಬೇಗ ರೆಡಿ ಆಯಿತು. ಅದಂತೂ ತುಂಬ ಎಷ್ಟು ಕ್ಲೀನಾಗಿ ರೆಡಿ ಮಾಡಿದ್ದೇನೆ. ಐಡಿಯಾ ಇರಲಿಲ್ಲ, ಫೋನಲ್ಲಿ ನೋಡ್ಕೊಂಡು ಮಾಡಿದ್ದೆ. ಎಷ್ಟು ಬೇಗ ಅಷ್ಟು ರೆಡಿ ಆಗೋಯ್ತು. ಅದೇ ಸೀರೆ ಉಡ್ಸೋದು ಇದು ಹಂಚುಗಳಿದೆಯಲ್ಲ, ಅದನ್ನೆಲ್ಲ ಕ್ಲೀನಾಗಿ ಸರಿ ಮಾಡ್ಕೊಂಡು ಬರಬೇಕು ಒಂದು ಕಡೆಯಿಂದ. ಖಾಲಿ ಬಿಂದಿಗೆಗೆ ಇಟ್ಟು ಸೀರೆ ಉಡ್ಸೋಕೆ ನೋಡಿದ್ರೆ ಆ ಕಡೆ ಈ ಕಡೆ ಹೋಗ್ತಾಯಿತ್ತು. ಸರಿ, ಫಸ್ಟೇ ನೀರು ತುಂಬಿಸ್ಬಿಟ್ಟು ಅದಕ್ಕೆ ಅಷ್ಟೋ ಕುಂಕುಮ ಹೂವು ಸ್ವಲ್ಪ ಅದೆಲ್ಲ ಹಾಕ್ಬಿಟ್ಟು ಸೀರೆ ಸೀರೆ ಉಡ್ಸಿದ್ದಾಯಿತು.
ಹಾಗೆ
ಹಾಗೆ ದೇವ್ರ ಮನೆಗೆಲ್ಲ ಫೋಟೋ ಅಷ್ಟ ಕುಂಕುಮ ಇಟ್ಟು ಈಗ ಅಲ್ಲೊಂದು ಕಲಶ ಇಡಬೇಕೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ರಾಜು ಅವರು ಮಕ್ಕಳನ್ನ ಟ್ಯೂಷನ್ ಕರ್ಕೊಂಡು ಹೋಗಿ ಬಂದರು. ಇನ್ನೂ ಕೆಲಸ ಆಗಿರಲಿಲ್ಲ. ಸರ್ ರಾಜು ಅವ್ರು ಬಂದು ಅವರು ಸ್ವಲ್ಪ ಸಹಾಯ ಮಾಡೋರು. ಅವ್ರಿಗೂ ಪಾಪ ರೆಸ್ಟ್ ಅನ್ನೋದೇ ಇಲ್ಲ. ನಾನು ಹೇಳಿದ್ದೆಲ್ಲ ತೊಗೊಂಬಂದು ಕೊಡ್ತಾನೆ ಇದ್ರು. ನಾನು ಒಂದಂದ್ರೆ ಒಂದು ಮರ್ತೋಗ್ತಾನೆ ಇದ್ದೆ, ಫೋನ್ ಮಾಡಿ ಹೇಳ್ತಾನೆ ಇದ್ದೆ, ಅದು ತಗೊಂಬ ಇದು ತಗೊಂಬ ಮರ್ತೋಗಿದೆ ಅಂತ. ಅಲ್ಲಿ ಹೋಟೆಲ್ ಹತ್ರನೂ ನೋಡ್ಕೊಬೇಕು, ಇಲ್ಲಿ ಮನೆ ಹತ್ರನೂ ನೋಡ್ಕೊಬೇಕು. ಅವ್ರಿಗೆ ಏನು ಗೊತ್ತಾ, ಪೂಜೆಗೆ ದೇವ್ರ ಪೂಜೆ ಅದೆಲ್ಲ ಏನು ಬೇಕಿದ್ರು ಅದೆಲ್ಲ ನಾವೇ ಮಾಡ್ಕೊಬೇಕು. ಇನ್ನೇನು ಮನೆ ಕೆಲಸ ಇನ್ನು ಏನಾದರೂ ತೊಗೊಂಬರ್ಬೇಕು ಅಂದ್ರೆ ಮಾತ್ರ ಅದನ್ನು ಮಾಡ್ತಾರೆ. ಇನ್ನು ದೇವ್ರ ಕೆಲಸ ಅದೆಲ್ಲ ಮಾಡೋಕ್ಕೋಗಲ್ಲ. ಏನೋ ರೆಡಿ ಮಾಡಿಟ್ರೆ ಬೇಕಾದ್ರೆ ಪೂಜೆ ಮಾಡು ಅಂತ ಹೇಳ್ತೀನಿ. ಮಿಕ್ಕಿದ ಕೆಲಸ ಎಲ್ಲ ನಾನೇ ನೋಡ್ಕೊಬೇಕು. ನಮ್ಮ ಅತ್ತೆಯವ್ರು ಇದ್ದಿದ್ರು ಅವರು ನೋಡ್ಕೊಳ್ಳೋರು. ಅವ್ರದೇ ಮಕ್ಕಳು ಇದು ಅವ್ರ ಅತ್ತೆ ನಮ್ಮ ಅತ್ತೆಯವ್ರು ಇದ್ದರೆ ಅಂತೂ ಇದ್ದಿದ್ದು ಹಠ ಜಾಸ್ತಿ, ಹೇಳಿದ ಮಾತಂತೂ ಕೇಳೋದೇ ಇಲ್ಲ. ಅವರು ನೋಟ್ ಹೋಟೆಲ್ ಹತ್ರ ಇರಬೇಕು, ನೋಡ್ಕೊಬೇಕು. ಬೆಳಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿದ್ದು, ನೈಟು ಒಂದು ಹತ್ತು ಗಂಟೆ ಆಗಿದೆ.
ಅಲ್ವಾ
ಹತ್ತು ಗಂಟೆಗೆ ಅಷ್ಟೇ ಈಗ ರೆಡಿ ಆಗಿದೆ ಎಲ್ಲನೂ. ದೇವ್ರ ಹತ್ರ ನೋಡಿ ಯಾವ ಥರ ಬಂದಿದೆ ಏನು ಅಂತ. ನಾನು ಅಷ್ಟೊಂದು ಐಡಿಯಾ ಇರಲಿಲ್ಲ, ಸದ್ಯ ಯಾಕೆ ಬರುತ್ತೋ ಏನು ಅಂತ ನಿಜವಾಗ್ಲೂ ಬೇಜಾರಾಗೋಯ್ತು, ಮಾಡೋದೇ ಬೇಡ ಅನ್ನಿಸ್ಬಿಟ್ಟಿತ್ತು.
ಇನ್ನೇನು
ಎಲ್ಲ ತರಿಸ್ಕೊಂಬಿಟ್ಟಿದ್ದೆ, ಇನ್ನು ಮಾಡದೇ ಇರೋದಕ್ಕಾಗಲ್ಲ ಅಂತ ಹೇಳಿ ಎಲ್ಲ ಯಾಗೋ ಒಂದು ನಿಧಾನಕ್ಕೆ ರೆಡಿ ಮಾಡ್ಕೊಂಡಿದ್ದಾಯ್ತು. ದೇವ್ರ ಹತ್ರ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಅಡುಗೆ ಮನೆಗೆ ಬಂದೆ. ಇಲ್ಲಿ ರವೆ ಉಂಡೆ ಕರ್ಜಿಕಾಯಿ ಅದೆಲ್ಲ ಮಾಡೋಣ ಅಂದ್ಕೊಂಡಿದ್ದೆ, ಅದು ಆಗಲಿಲ್ಲ. ನಂಗೆ ರವೆ ಉಂಡೆನೇ ಒಂದೇ ಸಾಕು ಅನಿಸ್ಬಿಟ್ಟಿತ್ತು. ಸರಿ ಇದನ್ನೇ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಬಾಣಲಿಗೆ ಎರಡು ಬಟ್ಲಷ್ಟು ರವೆ ಹಾಕ್ಕೊತಾ ಇದ್ದೀನಿ. ಇದಂತೂ ಚೆನ್ನಾಗಿ ಎಷ್ಟು ಹುರ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಸಪ್ಪೆ ಸಪ್ಪೆ ಇರುತ್ತೆ, ತಿನ್ನೋದಕ್ಕಾಗಲ್ಲ. ಎರಡು ಬಟ್ಲು ರವೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಂದೆರಡು ಕಪ್ ರವೆಗೆ ಒಂದು ಬಟ್ಲು ಅಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ.
ಎರಡು
ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ತುರಿ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊಬೇಕು ಒಂದು ಹತ್ತು ನಿಮಿಷ. ಅದು ಅಷ್ಟೊತ್ತಿಗೆ ಬೇಯೋಷ್ಟರಲ್ಲಿ ತಟ್ಟೆ ಮುಚ್ಚಿ ಒಂದು ಐದು ನಿಮಿಷ ಇಡಬೇಕು. ಅಷ್ಟರಲ್ಲಿ ಆ ಕಡೆ ಹಾಲು ಇಟ್ಕೊಂಡು ಕಾಯಿಸ್ಕೊತಾ ಇದ್ದೀನಿ. ಇನ್ನೊಂದರಲ್ಲಿ ಬಾಣಲಿಗೆ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಏನಿದೆ ಅದಷ್ಟನ್ನು ಡ್ರೈ ಫ್ರೂಟ್ಸ್ ತುಪ್ಪದಲ್ಲಿ ಹುರ್ಕೊಂಡು ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದಷ್ಟು ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಅದ್ರಲ್ಲಿ ಮಿಕ್ಕಿತ್ತು, ಅದಕ್ಕೆ ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಓಟ್ಸ್ ಈಗ ಇದನ್ನು ಸಹ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡು ಇದನ್ನು ರವೆಗೆ ಬೇಯಿಸಿದ್ದೀವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ ರವೆಗೆ.
ಇದು ಚೆನ್ನಾಗಿ ನೋಡಿ ಒಂದು ಅರ್ಧ ಹುರ್ಕೊಂಡಾಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ ತಳ. ಅದು ಸಿ ಬಾಣಲೆ ಸ್ವಲ್ಪ ದಪ್ಪಕ್ಕೆ ಇರಬೇಕು. ಡ್ರೈ ಫ್ರೂಟ್ಸ್ ಅದು ಹಾಕಿ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಬೇಗ ಆಗೋದು ಅಂದರೆ ಇದೊಂದೇ ನೋಡಿ, ರವೆ ಉಂಡೆ ಬೇಗ ಮಾಡಿಬಿಡ್ಬೋದು. ಅದೆಲ್ಲ ಬೇಕಿದ್ರೆ ಕರ್ಜಿಕಾಯಿ, ಇನ್ನು ಕೋಡ್ಬಳೆ ಅದೆಲ್ಲ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಸರಿ, ಇನ್ನು ದೇವ್ರ ಹತ್ರ ಪೂಜೆಗೆ ಇನ್ನೂ ಏನೇನು ಬೇಕೋ ಅದೆಲ್ಲ ನೋಡ್ಕೊಬೇಕು. ಐದು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಇನ್ನು ನೋಡಿ ಈ ಥರ ಬಂದಿದೆ. ಅದು ಘಮ ಬರುತ್ತೆ ಮಾಡ್ತಾ ಇದ್ದಂಗೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ವಾರ ಇಟ್ಟರೂ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಚೆನ್ನಾಗಿ ಬೇಯಿಸ್ಕೊಂಡಷ್ಟು ಚೆನ್ನಾಗಿರುತ್ತೆ. ಅರ್ಧಂಬರ್ಧ ಬೇಯಿಸ್ಕೊಂಡ್ರೆ ಅದು ಚೆನ್ನಾಗೇ ಇರಲ್ಲ. ಒಬ್ಬೊಬ್ರು ಇದಕ್ಕೇನೆ ಹಾಲು ಹಾಕಿ ಮಿಕ್ಸ್ ಮಾಡಿಬಿಟ್ಟಿರ್ತಾರೆ, ಅದು ಮುದ್ದೆ ಮುದ್ದೆ ಆಗ್ಬಿಡುತ್ತೆ, ಚೆನ್ನಾಗೂ ಬರಲ್ಲ, ಅಲ್ಲಿ ತೆಳ್ಳಗಾಗ್ಬಿಡುತ್ತೆ, ಇಲ್ಲ ಗಟ್ಟಿಗೆ ಆಗ್ಬಿಡುತ್ತೆ, ತಿನ್ನೋದು ಉಂಡೆ ಸಮೇತನೂ ಬರೋದಿಲ್ಲ. ಮಾಡಿ ರೂಢಿ ಇರೋರ್ಗಾದ್ರೆ ಪರವಾಗಿಲ್ಲ, ಆದರೆ ಫ ನಾನು ಒಂದ್ಸಲ ಆ ಥರ ಮಾಡಿದ್ದೆ, ಗಟ್ಟಿ ಆಗ್ಬಿಡುತ್ತೆ. ಈ ಸಲ ಫಸ್ಟ್ ಟೈಮ್ ಚೆನ್ನಾಗಿ ಬಂದಿರೋದು. ಇದಕ್ಕೇನೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೊಂಡು ಉಂಡೆ ಮಾಡಿ ಇಟ್ಟಿದ್ದೀನಿ. ಯಾಕೆ ಬಂದಿದೆ ಏನಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೋಡಿ ಇಬ್ಬರು ಕಿತ್ತಾಡ್ತಾ ಇದ್ದಾರೆ, ಇಬ್ಬರು ಟೇಬಲ್ ಒಳಗಡೆ ಹೋಗಿ ನುಗ್ಗಿ ಆಟ ಆಡ್ತಿದ್ದಾರೆ. ಇನ್ನು ಎಲ್ಲಿ ಬಿದ್ದೋಗುತ್ತೋ ಏನೋ ಅದೊಂದು ಭಯ. ಇವ್ರ ಹತ್ರ ಯಾವ ಮೂರು ಎರಡು ದಿನ ಇಕ್ಕೋದು ಹೇಗೆ ಅನಿಸ್ಬಿಟ್ಟೈತೆ. ಅದು ಪೌರ್ಣಮಿ ಬೇರೆ ಇದೆ ಶನಿವಾರ. ಈ ದೊಡ್ಡವ್ರ ವಯಸ್ಸಾಗಿರೋ ಯಾರಾದ್ರು ಮನೇಲಿ ಇದ್ದರೆ ಮಕ್ಳಿಗೆ ಒಂಥರ ಏನೋ ಒಂಥರ ಖುಷಿ ಇಲ್ಲ, ಅವ್ರಿಗೆ ಗೋಳು ಇಸ್ಕೊಳ್ಳೋದ್ರಲ್ಲಿ ಅವ್ರಿಗೊಂಥರ ಮಜಾ ಇರುತ್ತೆ. ತಾತಂಗೂ ಚಾರ್ವಿಗೂ ಆಗೋದೇ ಇಲ್ಲ. ಆದ್ರೂ ಚಾರ್ವಿ ಧನು ತಪ್ಪು ಮಾಡಿದ್ರು ಚಾರ್ವಿ ಮೇಲೇ ಬೈಯೋಕೆ ಹೋಗ್ತಾರೆ, ಹೊಡಿಯೋಕೆ ಹೋಗ್ತಾರೆ ಪಾಪ. ಅವನು ಅವ್ನು ಮಾಡಿದ್ರು ಅವ್ನಿಗೇನು ಹೇಳೋದಿಲ್ಲ, ಮುದ್ದಿನ ಮೊಮ್ಮಗ ಅವನು ತಾತನಿಗೆ. ನೀವು ಈ ಥರ ಕೆಲಸ ಕೊಟ್ಟಿದ್ದೀರಾ ಅಜ್ಜಿ ತಾತಂಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮಕ್ಕಳದ್ದು ನೋಡೋದೇ ಒಂಥರ ಖುಷಿ. ಪಾಪ ತಾತನು ಬೆಳಗಿಂದನೂ ಕೆಲಸ ಮಾಡಿ ಹೋಟೆಲ್ ಮುಗಿಸ್ಕೊಂಡು ಬಂದರು ಮನೆಗೆ. ಅವ್ರ ಮಕ್ಳ ಜೊತೆ ಆಡೋದೇ ಒಂಥರ ಖುಷಿ. ಅವ್ರ ವಯಸ್ಸಿಗೆ ಏನು ಮಾಡೋಕ್ಕೂ ಆಗಲ್ಲ, ಇರೋಷ್ಟು ದಿನ ಮಕ್ಳ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಈ ಇಬ್ಬರು ಮಕ್ಳ ಹತ್ರ ಕಾಟ ತಡೆಯೋಕ್ಕೂ ಆಗಲ್ಲ. ಅದು ಇಬ್ಬರು ಮೂರು ಐದು ಜನ ಇರೋ ಮಕ್ಕಳು, ಅದು ಯಾಕೆ ಸುಧಾರಿಸ್ತಾರೋ ಏನೋ ಗೊತ್ತಿಲ್ಲ ಪಾಪ. ಇನ್ನು ದೇವ್ರ ಹತ್ರ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಅಲಂಕಾರ ಒಂದು ಮಿಕ್ಕಿತ್ತು, ಅದನ್ನು ಸಹ ನೋಡಿ ಎಲ್ಲ ಬಂದು ಮಲಗಿದ್ದಾಯ್ತು. ನಂದು ಮಾತ್ರ ಇನ್ನೂ ಕೆಲಸ ಆಗಲಿಲ್ಲ. ಇನ್ನು ಈ ವರ್ಷ ನನಗೆ ಈ ಥರ ಇದೆ. ಎರಡು ಸಾವಿರದ ಇಪ್ಪತ್ತೈದು ವರಲಕ್ಷ್ಮಿ ಹಬ್ಬ ಈ ಮನೇಲಿ ಫಸ್ಟ್ ಟೈಮ್ ವರಲಕ್ಷ್ಮಿ ಹಬ್ಬ ಮಾಡ್ತಿರೋದು. ಹೋದ ವರ್ಷ ಹಳೆ ಮನೆಯಲ್ಲಿ ಬ್ಲೌಸ್ ಪೀಸ್ ಕೊಟ್ಟು ಒಬ್ಬಟ್ಟಿಗೆ ಅಡುಗೆಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಇಷ್ಟೊತ್ತಿಗೆ ಮಲಗಿದ್ವಿ. ಆದರೆ ಈ ವರ್ಷ ಇನ್ನೂ ಆಗಲಿಲ್ಲ, ಯಾಕೆಂದರೆ ಸೀರೆ ಉಡ್ಸೋದು ಸ್ವಲ್ಪ ಗ್ರ್ಯಾಂಡಾಗೆ ಮಾಡಬೇಕಾಗಿತ್ತಲ್ವ, ಮಾಡಲೇಬೇಕು ಅಂತ ಹಠ ಹಿಡಿದು ಮಾಡ್ತಿರೋದು.
ವರ್ಷ ವರ್ಷವೂ ಅಮ್ಮನ ಮನೇಲಿ ವರಲಕ್ಷ್ಮಿ ಹಬ್ಬ ಆಚರಿಸ್ತಾ ಇದ್ದಿದ್ದು. ಆದರೂ ಸ್ವಲ್ಪ ಮಕ್ಕಳು ದೊಡ್ಡವರಾದರೂ ಸ್ಕೂಲ್ ಬೇರೆ ಇದೆ, ಹೋಗೋಕ್ಕೆ ಬರೋಕ್ಕೆ ಆಗಲ್ಲ. ಸರಿ ಅಂತ ನಾನೇ ಮನೇಲೇ ಮಾಡೋಣ, ಇಲ್ಲಿ ಮನೇಲಿ ದೀಪ ಅಂಟಿಸ್ಕೊಟ್ಬಿಟ್ಟು ಅಲ್ಲೋಗಿ ಅಂಟಿಸಿ ಪೂಜೆ ಮಾಡೋದ್ರಲ್ಲಿ ಏನಿದೆ, ನಮ್ಮ ಮನೇಲಿ ನಾವು ಲಕ್ಷ್ಮಿ ಕರಿಬೇಕು, ಪೂಜೆ ಮಾಡಬೇಕು.
ಆಗಲೇ ತಾನೇ ಮನೆಗೂ ಮಕ್ಳಿಗೂ ಒಳ್ಳೇದಾಗೋದು. ನಾವೇ ಇಲ್ಲಿ ಪೂಜೆ ಮಾಡ್ದಿರ ಅಲ್ಲೋಗಿ ಪೂಜೆ ಮಾಡಿ ಆಚರಿಸೋದ್ರಲ್ಲಿ ಏನಿದೆ? ತವ್ರ ಮನೆಯೇ ಅಲ್ಲೂ ಪೂಜೆ ಆಗಲಿ, ಅಲ್ಲಿ ಅವರು ಇದ್ದಾರೆ ಪೂಜೆ ಮಾಡ್ತಾರೆ. ಅದಕ್ಕಂತ ನಾವು ಮನೇಲಿ ಬಿಟ್ಟು ಪೂಜೆ ಮಾಡದೇ ಇದ್ದರೆ ಆಗುತ್ತಾ? ಹಬ್ಬದ ದಿವಸನೂ ಕಲಶ ಇಟ್ಟು ಪೂಜೆ ಮಾಡಿದ್ರೆ ಅದೊಂಥರ ನೆಮ್ಮದಿ ಇರುತ್ತೆ. ನಮ್ಮ ಮನೇಲಿ ಪೂಜೆ ಮಾಡಿಲ್ವಿ ಅಂತ ಅದೊಂಥರ ಸಂಕಟ ಆಗುತ್ತೆ ಅಲ್ಲಿದ್ದರೆ. ನಮ್ಮ ಅತ್ತೆಯವ್ರು ಮಾಡ್ತಾರೆ, ಅವರು ಮಾಡ ಮಾಡಲ್ಲ ಅಂತ ಏನಿಲ್ಲ. ಇನ್ನು ಹೋಟೆಲ್ ಇದೆ, ಅಲ್ಲೂ ನೋಡ್ಕೊಬೇಕಾಗುತ್ತೆ, ಅವ್ರಿಗೂ ಸುಸ್ತಾಗುತ್ತೆ. ಬೆಳಗಿಂದ ಕ ಸಾಯಂಕಾಲದವ್ರು ಅವರು ಕಷ್ಟಪಡ್ತಾರೆ. ಅವ್ರ ಮೇಲೇ ಇದು ನೋಡ್ಕೊಂಡಿದ್ರೆ ಆಗಲ್ಲ. ಸೊಸೆ ಆದವಳು ನನ್ನ ಕರ್ತವ್ಯ ನಾನು ಮಾಡಲೇಬೇಕಾಗತ್ತೆ. ಒಬ್ಬರ ಮನೆಗೆ ಹೋಗಿದ್ದೀವಿ ಅಂತ ಅದು ಚೆನ್ನಾಗಿ ಆಗಬೇಕು, ಚೆನ್ನಾಗಿರ್ಬೇಕು ಅನ್ನೋದೇ ಒಂದು ಆಸೆ. ದೇವ್ರ ಹತ್ರ ಕೇಳ್ಕೊಳ್ಳೋದು ಒಂದೇ, ಅಲ್ಲಿ ತವ್ರ ಮನೆ ಗಂಡನ ಮನೆ ಎರಡೂ ಚೆನ್ನಾಗಿರಲಿ, ಹಾಗೆ ಸರ್ವ ಜನ ಸುಖಿನೋ ಭವಂತು, ದೇವಾನ್ ದೇವತ ಆಶೀರ್ವಾದ ಇರಲಿ, ಸದಾ ಇರಲಿ ಅಂತಾನೆ ಕೇಳ್ಕೊಳ್ಳೋದು. ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಾಗಲಿ, ಆರೋಗ್ಯ ನೆಮ್ಮದಿ ಶಾಂತಿ ಕೊಟ್ಟರೆ ಸಾಕು, ಇದಕ್ಕಿಂತ ಬೇಡಿಕೆ ಇನ್ನೇನಿಲ್ಲ. ನಮ್ಮ ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಯಾವಾಗಾದ್ರೂ ಏನು ಬೇಕಿದ್ರೂ ಮಾಡ್ಬೋದು. ಇಷ್ಟ ಅನುಕೂಲ ಮಾಡಿಕೊಟ್ರೆ ಇದಕ್ಕಿಂತ ವರ ಇನ್ನೇನು ಬೇಕಾಗಿಲ್ಲ. ತಾನೇ ಆ ದೇವರು ಬಡ್ದಾಕಿರ್ತಾನೆ, ಏನು ತಿನ್ನಬೇಕು ಏನು ತಿನ್ಬೇಡ, ಏನು ನಿನಗೆ ಸೇರಬೇಕು ಅನ್ನೋದು ಆ ದೇವರೆಲ್ಲ ಬಡ್ದು ಹಾಕಿರ್ತಾನೆ ಹಣೆ ಬರದಲ್ಲಿ, ಏನು ಮಾಡೋಕ್ಕಾಗಲ್ಲ. ದೇವ್ರು ಕೊಟ್ಟಿದ್ದು ತೊಗೊಬೇಕು, ಅವ್ರು ಆಡ್ಸ್ದಂಗೆ ಆಡ್ಬೇಕಷ್ಟೇ ಜೀವನ. ಇನ್ನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ದೇವ್ರ ನೈವೇದ್ಯಕ್ಕೆ ಅಂತ ಒಬ್ಬಟ್ಟು ಒಬ್ಬಟ್ಟು ಮಾಡೋಕ್ಕಾಗಲಿಲ್ಲ. ನೈಟಿಂದ ಇನ್ನು ದೇವ್ರ ಅಲಂಕಾರನೇ ಮಾಡೋದೇ ಸರಿ ಹೋಗಿತ್ತು. ನೈಟೇ ಮಾಡೋಣ ಅನ್ಕೊಂಡಿದ್ದು, ಅದು ಸಹ ಆಗಲಿಲ್ಲ. ಇನ್ನು ಬೆಳಗ್ಗೆನೇ ಸ್ನಾನ ಮಾಡ್ಕೊಂಬಂದು ಇನ್ನು ನೈವೇದ್ಯಕ್ಕೆ ಅಂತ ಪಾಯಸ ರೆಡಿ ಮಾಡಿಟ್ಕೊಂಡು ರವೆ ಉಂಡೆ ಯಾಗೆ ರೆಡಿ ಆಗಿತ್ತಲ್ವ. ಇನ್ನು ಒಬ್ಬಟ್ಟಂತೂ ಮಾಡೋಕ್ಕಾಗಲಿಲ್ಲ. ಸರಿ ಪುಳಿಯೋಗರೆನೂ ಅದೇ ಟೈಮ್ಗೆ ರೇಷನ್ ಕೂಡ ಇರೋದಿಲ್ಲ ಮನೆಯಲ್ಲಿ, ಅದೇ ಟೈಮ್ ಖಾಲಿಯಾಗೋಗುತ್ತೆ. ಹಬ್ಬ ಬರೋ ಟೈಮಲ್ಲಿ ಅದನ್ನು ಇರೋಲ್ಲ. ಅದನ್ನು ಸಹ ನೆನೆಯಲ್ಲಿ ಇಷ್ಟು ಕೊಟ್ಟು ಬರ್ಸ್ಕೊಂಬಂದು ಎಲ್ಲ ರೇಷನ್ ಎಲ್ಲ ತೊಗೊಂಬಂದು ಹಾಕಿದ್ರು. ಇನ್ನು ದೇವರ ಅಲಂಕಾರ ಹೇಗಿದೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಮೊನ್ನೆ ಮಾರ್ಕೆಟ್ಗೆ ಹೋದಾಗ ಇದನ್ನೇ ಇದೇ ಫೇಸ್ ಮುಖವಾಡ ತೊಗೊಬೇಕು ಅಂತ ಆಸೆ ಪಟ್ಟು ಹೋಗಿದ್ದು, ಆದರೆ ನನಗೆ ಸಿಗಲೇ ಇಲ್ಲ. ಇಲ್ಲಿ ಆಮೇಲೆ ಮನೆಗೆ ಬಂದಮೇಲೆ ಯಾವ ಥರ ಅಲಂಕಾರ ಮಾಡೋದು ಏನು ಅಂತ ನೋಡಿಕೊಂಡು ಇದನ್ನೇ ಈ ಥರನೇ ಅಲಂಕಾರ ಮಾಡಬೇಕು ಅಂತ ಹಠ ಹಿಡಿದು ರೆಡಿ ಮಾಡಿ ಇಟ್ಟಿರೋದು. ಹಬ್ಬ ಮಾಡೋದು ಬೇಡ ಅಂತ ಎಷ್ಟು ಬೇಜಾರಾಗಿದ್ನೋ, ಹಬ್ಬ ಇದೆಲ್ಲ ಅಲಂಕಾರ ಎಲ್ಲ ರೆಡಿ ಆದಮೇಲೆ ಅಷ್ಟೇ ಖುಷಿ ಪಟ್ಟಿದ್ದೀನಿ. ಇಷ್ಟು ಮಾತ್ರ ಅಲಂಕಾರ
ನಾನು ಅಂದ್ಕೊಂಡಿದ್ದು ಹೆಚ್ಚಾಗಿ ಚೆನ್ನಾಗಿ ಬಂದಿದೆ ಅಲಂಕಾರ ಅಂತೂ. ನನಗಂತೂ ತುಂಬ ಇಷ್ಟ ಆಯಿತು ಫಸ್ಟ್ ಟೈಮ್ ಮಾಡಿರೋದು. ನಿಮಗೆ ಯಾವ ಥರ ಕಾಣಿಸ್ತಿದೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ.
ಇದಕ್ಕೆ ಹೇಳೋದು ಮನೆಗೊಬ್ರು ದೊಡ್ಡವರು ಇರಲೇಬೇಕು ಅನ್ನೋದು. ಯಾವಾಗ ಇನ್ನೂ ಪೂಜೆ ಮಾಡಿರ್ಲಿಲ್ವಲ್ಲ, ಮತ್ತೆ ಎತ್ತು ಮುಖವಾಡ ಎತ್ಬಿಟ್ಟು ಮತ್ತೆ ಅರ್ಶಿನ ಕೊಂಬ ಅದೆಲ್ಲ ಕಟ್ಬಿಟ್ಟು ಮತ್ತೆ ಇಕ್ಕಿದ್ದಾಯ್ತು.
ಇನ್ನು ತಟ್ಟೆ ಹಣ್ಣ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದಾಯ್ತು. ನಾನು ಮಡ್ಲಕ್ಕಿ ತುಂಬಿಸೋದೇ ಮರ್ತೋಗಿದ್ದೀನಿ, ಅದನ್ನೆಲ್ಲ ರೆಡಿ ಮಾಡಿಟ್ಟು ದೇವ್ರಿಗೆ ಅರ್ಶಿನ ಕುಂಕುಮ ಮೇಯ್ನ್ ಅರ್ಶಿನ ಕುಂಕುಮ ಕಟ್ಟೋದು ಅದನ್ನು ಮರ್ತೋಗಿದ್ದೆ. ಬೆಳಗ್ಗೆ ನೆನಪು ಮಾಡಿಕೊಂಡು ಅದನ್ನೆಲ್ಲ ರೆಡಿ ಮಾಡಿದ್ದಾಯಿತು. ದೊಡ್ಡವ್ರದ್ದಿದ್ರೆ ಅದು ಬೇಕು ಇದು ಬೇಕು ಅಂತ ಗೊತ್ತಿರೋರಾದರೆ ಹೇಳ್ತಿದ್ರು, ಆದರೆ ಒಬ್ಬಳೇ ಮಾಡೋದ್ರಿಂದ ಮರ್ತೋಗ್ತಾನೆ ಇರ್ತೀನಿ.
ನಮ್ಮ ಅತ್ತೆಯವ್ರಿಗೆ ಇದು ಗೊತ್ತಿಲ್ಲ, ಅವರು ಮಾಡ್ಕೊಂಬಂದಿದ್ರೆ ಅವರು ಗೊತ್ತಾಗಿರೋದು. ಅವರು ಒಬ್ಬರೇ ಇದ್ದಾರಲ್ಲ, ಅದಕ್ಕೆ ಅವರು ಹಬ್ಬ ಮಾಡದೇ ಇರೋದು. ಒಬ್ಬರೇ ಇದ್ರೆ ಯಾಕೆ ಮಾಡೋಕ್ಕಾಗತ್ತೆ ಏನು ಅಂತ ಆ ಅನುಭವ ನನಗಾಗ್ತಿದೆ. ನಾನು ನೋಡು ಎಲ್ಲರೂ ಮಾಡೋದು ನೋಡಿ ನಾನು ಮಾಡಬೇಕು ಅಂತ ಮಾಡೋಕ್ಕೋದ್ರೆ ನೋಡ್ರೆ ಹಿಂಗಾಯ್ತು. ಹಬ್ಬ ಮಾಡೋಕ್ಕೋದ್ರೆ ರಾಜು ನಮ್ಮ ಅತ್ತೆಯವರು ಬೇಡ, ಅವಾಗಿಂದ ಮಾಡ್ಕೊಂಬಂದಿದ್ರೆ ಮಾಡ್ಬೋದಾಗಿತ್ತು, ಈಗ ಸಡನ್ನಾಗಿ ಮಾಡಿದ್ರೆ ಹೇಗೆ ಏನು ಅಂತ ಕೇಳ್ತಿದ್ರು.
ಫಸ್ಟ್ ಸಲ ಮಾಡುವಾಗ ಚಾರ್ವಿಗೆ ಎರಡು ತಿಂಗಳು ಪ್ರೆಗ್ನೆಂಟು, ಮೂರನೇ ತಿಂಗಳು ಮಾಡಬಾರ್ದಂದ್ರೆ ಎರಡನೇ ತಿಂಗಳಿಗೆ ಇದ್ದಾಗ ವರಲಕ್ಷ್ಮಿ ಹಬ್ಬ ಮಾಡಿದ್ದು. ಮತ್ತು ಹಳೆ ಮನೇಲಿ ಎರಡನೇ ಸಲ ಮನೆ ಖಾಲಿ ಮಾಡಿದಾಗ ವರಲಕ್ಷ್ಮಿ ಹಬ್ಬ ಮಾಡಿದ್ದು.
ಮಕ್ಕಳಾದ್ಮೇಲೆ ಒಂದು ನಾಲ್ಕು ವರ್ಷ ಮಾಡೋದು ಬಿಟ್ಬಿಟ್ಟಿದೆ, ಮತ್ತು ಈಗ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನಿ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದಾಯಿತು. ಇನ್ನೊಂದು ಪೂಜೆ ಒಂದು ಮಾಡಬೇಕು, ಅದಕ್ಕೋಸ್ಕರ ಇನ್ನೊಂದು ಸಲ ಮಗನ ಮನೆಗೆಲ್ಲ ಗಂಜಲ ಹಾಕೊಂಬಂದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೆ ಫಸ್ಟೇ ಗಂಜಲ ಹಾಕಿ ಒರೆಸ್ಕೊಂಬಂದಿದ್ದೀನಿ, ಮತ್ತು ಇನ್ನೊಂದು ಸಲ ಮೂಲೆ ಮೂಲೆಯಲ್ಲೂ ಸ್ವಲ್ಪ ಗಂಜಲ ಹಾಕಿ ಕ್ಲೀನ್ ಮಾಡೋಣ ಅಂತ. ವರಲಕ್ಷ್ಮಿ ಹಬ್ಬದ part one video ಇಷ್ಟ ಆಯಿತು. ಪಾರ್ಟ್ ಟು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಟಿಪ್ ಮಿಸ್ ಮಾಡದೆ ನೋಡಿ. Thank you for watching. Bye.